ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯಲ್ಲಿ ಪಾರಿವಾಳ ಪಕ್ಷಿ ಪ್ರೇಮಿಗಳ ಸಂಭ್ರಮವೋ ಸಂಭ್ರಮ. ಚಿಂತಾಮಣಿ ನಗರದ ನಸೀಬ್ ಫಂಕ್ಷನ್ ಹಾಲ್ನಲ್ಲಿ 2025ನೇ ಸಾಲಿನಲ್ಲಿ ನಡೆದ ಗೀರೆಬಾಜಿ ಟೂರ್ನಮೆಂಟ್ನಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಈ ಸಮಾರಂಭಕ್ಕೆ ರಾಜ್ಯದ ವಿವಿಧೆಡೆಗಳಿಂದ ಪಕ್ಷಿ ಪ್ರೇಮಿಗಳು ಬಂದು ಪಾಲ್ಗೊಂಡಿದ್ದರು. 2 ತಿಂಗಳ ಕಾಲ ನಡೆದ ಈ ಟೂರ್ನಮೆಂಟ್ನಲ್ಲಿ ಸುಮಾರು 27 ಮಂದಿ ಪಾಲ್ಗೊಂಡಿದ್ದರು. ಒಂದು ನಿರ್ದಿಷ್ಟ ಸ್ಥಳದಿಂದ ಮತ್ತೊಂದು ನಿಗದಿಪಡಿಸಿದ ಸ್ಥಳಕ್ಕೆ ಬಹು ದೂರದವರೆಗೂ ಕ್ರಮಿಸಿ ಅತ್ಯಂತ ಕಡಿಮೆ ಸಮಯದಲ್ಲಿ ಮೊದಲು ಬಂದು ಸೇರುವ ಪಾರಿವಾಳಗಳನ್ನು ವಿಜೇತ ಹಕ್ಕಿಗಳೆಂದು ಆಯ್ಕೆ ಮಾಡಿ ಅವುಗಳಿಗೆ ತರಬೇತಿ ನೀಡಿ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟವರಿಗೆ ಬಹುಮಾನ ನೀಡಲಾಯಿತು. ಈ ಟೂರ್ನಮೆಂಟ್ನಲ್ಲಿ ಶಿಡ್ಲಘಟ್ಟದ ಮುನಿರಾಜು ಪ್ರಥಮ, ಚಿಂತಾಮಣಿಯ ಅರುಣ್ ದ್ವಿತೀಯ, ಜಂಗಮಪುರದ ಅರವಿಂದ್ ತೃತೀಯ ಹಾಗೂ ಚಿಂತಾಮಣಿಯ ರಂಗಣ್ಣ ನಾಲ್ಕನೇ ಸ್ಥಾನವನ್ನು ಗಳಿಸಿದರು.
ಚಿಂತಾಮಣಿ ಇದು ಕೊಡ್ತೀರಾ ಚಾನ್ಸ್ ನೆಕ್ಸ್ಟ್ ಇಯರ್?
ಇವರುಗಳಿಗೆ ಕಪ್ಪು ಮತ್ತು ನಗದು ಬಹುಮಾನ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಹಲವು ಗಣ್ಯರು ಟೂರ್ನಮೆಂಟ್ ಕುರಿತು ಮಾತನಾಡಿದರು. ಸ್ಪರ್ಧೆಯಲ್ಲಿ ವಿಜೇತರಾದವರು ಮಾತನಾಡಿ, ಪಾರಿವಾಳಗಳಲ್ಲಿನ ವಿಭೇದಗಳ ಬಗ್ಗೆ, ಅವುಗಳ ಗುಣಲಕ್ಷಣಗಳ ಬಗ್ಗೆ ವಿವರಿಸಿ, ಅವುಗಳ ಆರೈಕೆ ಹಾಗೂ ತರಬೇತಿಗೊಳಿಸಿದ ರೀತಿಯ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಮಂದಿ ಪಕ್ಷಿ ಪ್ರೇಮಿಗಳು ಪಾಲ್ಗೊಂಡಿದ್ದರು. ಟೂರ್ನಮೆಂಟ್ ಆಯೋಜನೆ ಬಗ್ಗೆ ಹಾಗೂ ಬಹುಮಾನ ವಿತರಣಾ ಸಮಾರಂಭದ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿ ಸಂಭ್ರಮಿಸಿದರು.
ಆ 35 ಕಿಲೋಮೀಟರ್ ಹೋಗೋ ಬದಲು ಈ ತರ ಫಂಕ್ಷನ್ ಇಲ್ಲೇ ನಡೀತಾ ಇದೆ ಅಂದ್ರೆ ನೀವು ಇಲ್ಲಿ ಧೈರ್ಯವಾಗಿ ಶೋಕ್ ಮಾಡ್ಬೋದು, ಅಕ್ಕಿ ಚೆನ್ನಾಗಿ ಆರಿಸ್ಬೋದು. ಇದು ಒಳ್ಳೆ ವೇದಿಕೆ. ಇದು ಅಕ್ಕಿ ಆರಿಸೋದಕ್ಕೆ ಇದು ಒಳ್ಳೆ ವೇದಿಕೆ. ಅದನ್ನು ಸದುಪಯೋಗ ಮಾಡ್ಕೊಬೇಕು. ಏನು ಶೋಕ್ದಾರ ಇರ್ತೀರಲ್ವಾ, ಈ ಮಾತು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನು ಇಷ್ಟು ಫಂಕ್ಷನ್ ಎಲ್ಲ ಮಾಡ್ತಾರ ಅಂದ್ರೆ ಇದೊಂದು ನಿಮ್ಗೆ ವರ ಅಂತ ಹೇಳ್ಬೋದು. ಒಂದು ಇದು ಇರೋ ಜಾಗದಲ್ಲಿ, ಇದು ಊರಲ್ಲಿ ಏನು ಒಂದು ಟೂರ್ನಮೆಂಟ್ ಮಾಡಿ ಒಂದು ಫಂಕ್ಷನ್ ಅಲ್ಲೇ ಮಾಡ್ತಾರಲ್ಲ, ಏನು ಯಾರಿಗೂ ತೊಂದರೆ ಕೊಡಿದ್ರೆ ಅಲ್ಲಬಾ ಇಲ್ಲಬಾ ಅಂತ ಹೇಳಿದ್ರ. ನಾವು ಈಗ ಅಲ್ಲಿಂದ ಒಂದು 50 ಕಿಲೋಮೀಟರ್ ಬಂದಿದ್ರಲ್ಲ, ಸ್ವಲ್ಪ ಖುಷಿ ಆಯ್ತು. ಈ ತರ ಶೋಕಿ ಚೆನ್ನಾಗಿ ನಡ್ಕೊಂಡು ಹೋಗ್ಬೇಕಂದ್ರೆ ಗಿರಿಬಾಜಿ ಎಲ್ಲರಿಗೂ.
ಬಿ.ಆರ್. ಅಂಬೇಡ್ಕರ್ ಪಾರಿವಾಳ ಹಾರಾಟ ಸ್ಪರ್ಧೆ ಬೆಂಗಳೂರು ನಮ್ಮ ಟೂರ್ನಮೆಂಟ್ ವತಿಯಿಂದ ಈ ಮುಂದಿನ ವರ್ಷಕ್ಕೆ ಯಾರು ಅತಿ ಹೆಚ್ಚು ಸಮಯ ಹಾರಾಟ ಹಕ್ಕಿ ಹಾರಿಸ್ತಾರೋ ಅವ್ರಿಗೆ ನಮ್ಮ ಮುನ್ಸಮಣ್ಣ ಹಾಗೂ ಸೂರಿ, ಶಶಿ, ಸಲ್ಮಾನ್ ಇವ್ರ ಕಡೆಯಿಂದ ಒಂದು ಒಂದು ರೋಲಿಂಗ್ ಕಪ್ ಇರುತ್ತೆ. ಬಟ್ ಒಂದೇ ವರ್ಷಕ್ಕೆ ಯಾರು ಹೈಯೆಸ್ಟ್ ಹಾರಿಸ್ತಾರೋ ಅದೇ ವರ್ಷಕ್ಕೆ ಒಂದು ಕಪ್ಪನ್ನ ನಾವು ನಮ್ಮ ಕಡೆಯಿಂದ ನೀಡ್ತಾ ಇದ್ದೀವಿ ಸ್ನೇಹಿತರೆ.
ನಾವು ಚಿಕ್ಕವರಿದ್ದಾಗ ಅಲ್ಲಿ ಇಲ್ಲಿ ಗೋಲಿ ಆಡೋದು, ಇದು ಮಾಡೋದು, ಅದು ಮಾಡೋದು ಎಲ್ಲ ಮಾಡ್ತಾ ಇದ್ವಿ. ಆದ್ರೆ ನಮ್ಮಂತ ದೊಡ್ಡವರು, ನಮ್ಮ ಹೇಳೋರು ಅನ್ನೋರು, ನಮ್ಮ ಗುರು ಒಬ್ರು ನನ್ಗೆ ಕರ್ಕೊಂಡೋಗಿ, "ಏ ಬಾಬಾ ಜಾನ್, ಎರಡು ಅಕ್ಕಿ ಕೊಡ್ತೀನಿ, ನೀನು ಆಡ್ಸು, ಎಲ್ಲಿ ಹೋಗ್ಬೇಡ" ಅಂತ ನನ್ಗೆ ಎರಡು ಅಕ್ಕಿ ಕೊಟ್ಟರು. ಆದ್ರೆ ನಾನು ಇದು 25 ವರ್ಷದಿಂದ ಅಕ್ಕಿ ಜೀವನ ಮಾಡ್ಕೊಂಡು ಒಳ್ಳೆ ಇದು ಮಾಡ್ಕೊಂಡು ಬರ್ತಾ ಇಲ್ಲ. ಆದ್ರೆ ಕೆಟ್ಟ ಅಭ್ಯಾಸ ಆಗೋದು ಏನೂ ಬರ್ತಾ ಇಲ್ಲ. ಎಲ್ಲೂ ಕೂಡ ಆಡಕ್ ಹೋಗಲ್ಲ, ಜೂಜು ಆಡಕ್ ಹೋಗಲ್ಲ, ಕುಡಿಯಕ್ ಹೋಗಲ್ಲ, ಏನಿಲ್ಲ. 3 ಗಂಟೆ ಆದ್ಮೇಲೆ ಮನೆ ಹತ್ರ ಹೋಗಿ ಅಕ್ಕಿ ನೋಡ್ಬೇಕು, ಅಕ್ಕಿ ಮೇವು ಹಾಕ್ಬೇಕು, ಒಳ್ಳೆ ರೀತಿಯಿಂದ ಒಳ್ಳೆ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಆದ್ರೆ ಇವತ್ತು ಹುಡುಗರು ಅದೇ ರೀತಿಯಿಂದ ಅಕ್ಕಿ ಬೆಳೆಸಿ ಮುಂದಕ್ಕೆ ಒಳ್ಳೆ ಹೆಸರು ಮಾಡ್ಕೊಂಡು ಹೋಗ್ತಾ ಇದ್ರೆ ಒಳ್ಳೆ ಒಂದು ಹೆಸರು ಬರ್ತಾರೆ. ಆದ್ರೆ ನಮ್ಮ ಸಿಗರೇಟಲ್ಲಿ ಈ ಕಾಲ ಒಳ್ಳೆ ಅಕ್ಕಿ ಬಿಟ್ಟಿದ್ದಾರೆ ಈ ವರ್ಷದಲ್ಲಿ. ಅದೇ ರೀತಿ ನಮ್ಮ ಅರುಣವರು 12 ಗಂಟೆ 20 ನಿಮಿಷ ಬಿಟ್ಟಿದ್ದಾರೆ. ಆದ್ರೆ ಎಲ್ಲರೂ ಇನ್ನ ಮುಂದಕ್ಕೆ ಒಳ್ಳೆ ಅಕ್ಕಿ ಬಿಟ್ಟು ಒಳ್ಳೆ ಹೆಸರು ಮಾಡಿದ್ರೆ ನಮ್ಮ ಕರ್ನಾಟಕ ಒಳ್ಳೆ ಹೆಸರು ಬರ್ತಾರೆ. ಈ
ಪಾಯಿಂಟ್ ಹೇಳಿದ್ದಾರೆ, ರಾಗಿ ಮತ್ತೆ ಬಾದಾಮ್ ಯಾವಾಗಾದ್ರೂ ಕೊಡ್ತಾ ಇದ್ರಂತೆ. ಬಾಜಿಗೆ ಜಾಸ್ತಿ ಇತ್ತು, ಅದಕ್ಕೆ ಬಾದಾಮ್ ಕೊಟ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೆ ಕೇರ್ಫುಲ್, ಬಾದಾಮ್ ಸ್ವಲ್ಪ ಕಸ ಇದ್ರೆ ಅದು ಅಕ್ಕಿಗೆ ಎಫೆಕ್ಟ್ ಆಗುತ್ತೆ. ಅದು ಕೊಡುವಾಗ ನೋಡ್ಕೊಂಡು ನಾವು ಹೊಡೆದು ಆಮೇಲೆ ಕೊಡ್ಬೇಕು ಅದಕ್ಕೆ. ಸೂಪರ್, ಅವ್ರ ಅಕ್ಕಿ ಬಿಟ್ಟಿದ್ರು ಸಬ್ಜಾ ಬ್ಲಾಂಕ. ಒಂದ್ಸತಿ ಜೋರಾಗಿ ಕ್ಲಾಪ್ಸ್.
4 ಸೀಲ್ ಆಡೈತೆ ಅದು.
4 ಸೀಲ್ಗೆ ಆಡಿದೆ ಅದು ಅಕ್ಕಿ.
ಚಿಂತಾಮಣಿಯಲ್ಲಿ ಕಡಿಮೆ ಆಡಿದ್ದು. ಇನ್ನು ಶಿಲಘಟ್ಟಗೆ 12 ಗಂಟೆ 22 ನಿಮಿಷ. ಮತ್ತು ಆಲ್ ಓವರ್ ಕರ್ನಾಟಕ ಸ್ಟೇಟ್ ಸ್ಪೆಷಲ್ಗೆ ಅದು ಫಸ್ಟ್ ಪ್ಲೇಸ್ ಆಯಿತು, ಅದು ಫಸ್ಟ್ ಆಯಿತು. ಅದು 12 ಗಂಟೆ 22 ನಿಮಿಷ. ಮುಳಬಾಗಿಲಿಗೆ ಸೆಕೆಂಡ್ ಆಯಿತು, ಥರ್ಡು 9 ಗಂಟೆ 39 ನಿಮಿಷ.
ಫ್ರೆಂಡ್ಸ್ ನೋಡಿ, 12 ಗಂಟೆ
ಸರ್, 9 ಅವರ್ 15 ನಿಮಿಷ.
9 ಅವರ್ 15 ನಿಮಿಷ ಆರಿಸಿದ್ದಾರೆ ಅಕ್ಕಿ. ತುಂಬಾ ಒಳ್ಳೆ ಹೆಸರು ಮಾಡಿಕೊಟ್ಟಿದೆ.
ಫಸ್ಟ್ ಸೀಲ್ ಅದು. ಸೆಕೆಂಡ್ ಸೀಲ್ ಬಂದು 12 ಅವರ್ 29 ನಿಮಿಷ ಕೋಲಾರ.
ಕೋಲಾರ ಸೀಲ್ಗೆ 12 ಅವರ್ ಚಿಲ್ಲರೆ ಆಡಿದೆ ಫ್ರೆಂಡ್ಸ್. ತುಂಬಾ ಒಳ್ಳೆ, ನಾನು ಮಾತಾಡ್ತಾ ಇರೋದು ನನ್ಗೆ ತುಂಬಾನೇ ಖುಷಿ. ಇಷ್ಟು ಆರ್ಬೇಕಂದ್ರೆ ತುಂಬಾನೇ ಕಷ್ಟ. ಅದಕ್ಕಿ ಸುಮ್ನೆ ಆರಲ್ಲ ಅಕ್ಕಿ. ಅಕ್ಕಿ ಆರ್ಬೇಕಂದ್ರೆ ಒಂದ್ 4-5 ಅವರ್ ಆರ್ಬೇಕಂದ್ರೆ ನಮ್ಗೂನು ಗೊತ್ತು ಎಷ್ಟು ಕಷ್ಟ ಇರತ್ತಂತ. 12 ಗಂಟೆ ಆರ್ಸಿದ್ರೆ ಒಂದ್ಸತಿ ಜೋರಾಗಿ ಕ್ಲಾಪ್ಸ್ ಅವರು. ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಗೊತ್ತಿರ್ಬೇಕು, ನಾನು ಕೂಡ ಸಹ ಒಂದ್ ಶೋಕ್ದಾರ. ಚಿಕ್ಕ ವಯಸ್ಸಿಂದ ನಾವು ಕೂಡ ಸಹ ಅಕ್ಕಿ ಇಟ್ಟಿದ್ದೀವಿ. ನಮ್ಮ ಅಕ್ಕಿನೂ ಸಹ ನಮ್ಮ ವರ್ತೂರ್ನಲ್ಲಿ ಇರೋದು, ತುಂಬಾ ಒಳ್ಳೆ ಹೆಸರು ಮಾಡ್ಕೊಟ್ಟಿದೆ. ಹಂಗಾಗಿ ನಾನು ಇವತ್ತು ನಿಮ್ ಮುಂದ್ಗಡೆ ಬಂದು ಮಾತಾಡ್ತಾ ಇದ್ದೀನಿ. ಹಂಗಾಗಿ ನಮ್ ನೋಡಿ ಇವಾಗ ಬಂದಿರಂತ ಎಲ್ಲಾ ಶೋಕರ್ಸ್ ಯಾರ್ಯಾರು ಕೂತಿದ್ದಾರೆ ದೊಡ್ಡವರು ಅವರೆಲ್ಲ, ಅವರು ಕೂಡ ಸಹ ತುಂಬಾ ಒಳ್ಳೆ ಹೆಸರು ಮಾಡಿದ್ದಾರೆ ಪಾರಿವಾಳ ಶೋಕಿನಲ್ಲಿ. ಅದಕ್ಕೆ ಮಾತಾಡ್ತೀನಿ ನೋಡಿ, ಚಿಂತಾಮಣಿ ಆಗ್ಲಿ ಮತ್ತೆ.
ಸಿಲ್ಗಟ್ಟ ಅದಾಗ್ಲಿ. ಜಂಗಲ್ ನಲ್ಲಿ ಆ ಟೈಗರ್ ಇಂದ ಜಂಗಲ್ ಫೇಮಸ್, ಜಂಗಲ್ ನಲ್ಲಿ ಆ ಟೈಗರ್ ಇಂದ ಜಂಗಲ್ ಫೇಮಸ್. ಪಾರಿವಾಳ ಶೋಕಿನಲ್ಲಿ ಚಿಂತಾಮಣಿ ಮತ್ತೆ ಸಿಲ್ಗಟ್ಟನೇ ಫೇಮಸ್. ಅದಕ್ಕೋಸ್ಕರ ನಾವು ಬಂದಿರೋದು ನಿಮ್ ಟೂರ್ನಮೆಂಟ್ ಫಂಕ್ಷನ್ಗೋಸ್ಕರ ನಿಮ್ ಪರವಾಗಿ ಬಂದಿದ್ದೀವಿ. ಮತ್ತೆ ಇವಾಗ ಹೇಳ್ಬೇಕಂದ್ರೆ ಪಾರಿವಾಳ ಬಗ್ಗೆ, ಇಲ್ಲಿ ಕೂತಿರೋಂತ ಎಲ್ಲಾ ಶೌಕ್ದಾರ್ಸ್ ಹತ್ರ ಪಾರಿವಾಳ ಇರುತ್ತೆ. ಒಂದು ಹೊಸ ಶೌಕ್ದಾರ್ಸ್ಗೆ ನನ್ ಕಡೆಯಿಂದ ಒಂದ್ ಮಾತು ಹೇಳ್ಬೇಕಂತ ಇದ್ದೀನಿ ಅಂದ್ರೆ, ಎಲ್ಲಾ ಪಾರಿವಾಳ ಶೌಕ್ದಾರ್ಸ್ ನನ್ನ ಅಕ್ಕಿ ಚೆನ್ನಾಗಿದೆ, ನನ್ನ ಅಕ್ಕಿ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅವ್ರ ಬಗ್ಗೆ ಬೇರೆಯವ್ರು ಹೇಳ್ತಾರಲ್ಲ, ಅವ್ರ ಹತ್ರ ಹೋಗಿ ಪಾರಿವಾಳ ತಗೊಳ್ಳಿ, ಮತ್ತೆ ನೀವು ಮನೆಯಲ್ಲಿ ಇಡಿ, ನೀವು ಹೆಸರು ಮಾಡ್ತೀರಾ. ಪಾರಿವಾಳ ಟೂರ್ನಮೆಂಟ್ ಆಗಿ ನಡೆಸಿದಂತ ನಮ್ ಅರುಣ್ ಅವರು ಇಲ್ಲಿ ಸ್ಟೇಜ್ ಮೇಲೆ ಬರ್ಬೇಕು. ಮತ್ತೆ ನಮ್ಮ ಅಪ್ಪಿ ಅವರು ಕೂಡ ಸ್ಟೇಜ್ ಮೇಲೆ ಬರ್ಬೇಕು. ಮತ್ತೆ ವಸೀಂ ಅವರು ಸ್ಟೇಜ್ ಮೇಲೆ ಬರ್ಬೇಕು. ಅಯ್ಯೂಬ್ ಅವರು ಕೂಡ ಸಹ ಬರ್ಬೇಕು.